Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚೈನ್ ಸ್ಟಿಚ್ ಮೇಲೆ ಜಿಗ್ಜಾಗ್ ಯಾವ ರೀತಿಯಾಗಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ನಮಗೆ ಆರಿ ವರ್ಕಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದು ಕೂಡ ಯಾವ ರೀತಿ ಅಂತ ನಾನು ಡಿಸೈನ್ ಮಾಡುವಾಗ ಆ ಮಾರ್ಕ್ ಈ ಜಿಗ್ಜಾಗ್ ಯಾವುದರಲ್ಲಿ ಬರುತ್ತೆ, ಯಾವ ಡಿಸೈನಿಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಜಿಗ್ಜಾಗ್ ಈ ಡಬಲ್ ಚೈನ್ ಹಾಕಿದ್ದೀನಲ್ವ, ಇದ್ರ ಮೇಲೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ನಾನು ಸಿಂಗಲ್ ಚೈನ್ ಸ್ಟಿಚ್ಚು ಹಾಗೆ ಡಬಲ್ ಚೈನ್ ಸ್ಟಿಚ್ ಯಾವ ರೀತಿ ಹಾಕೋದಂತ ನಾನು ಹೋದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬೇಕಿದ್ದರೆ ನೀವು ಹೋಗಿ ನೋಡಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋಸ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮಗೆ ನ್ಯೂ ನ್ಯೂ ಬಿಗಿನರ್ಸ್ಗೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಸೊ ನೀವು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟರೆ ನನಗೂ ಇನ್ನೂ ಬೇರೆ ಬೇರೆ ಬಿಗಿನರ್ಸ್ ನಿಮಗೆ ಯೂಸ್ ಆಗುವಂಥ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಈಗ ನಾನು ಚೈನ್ ಸ್ಟಿಚ್ ಅಂದರೆ ಮೇಲೆ ಚೈನ್ ಸ್ಟಿಚ್ ಮೇಲೆ ಜಿಗ್ಜಾಗ್ ಯಾವ ರೀತಿ ಹಾಕೋದಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ, ಒಂದು ಥ್ರೆಡ್ನ ಇಲ್ಲಿ ತೊಗೊಳ್ತಾ ಇದ್ದೀನಿ ನೋಡಿ. ಸೊ ಅದನ್ನು ಈ ರೀತಿಯಾಗಿ ಹಾಕ್ಕೋಬೇಕಾಗುತ್ತೆ. ಓಕೆ, ಹಾಗೆ ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಳೋಣ. ಓಕೆನಾ, ಒಂದು ನಾಟ್ ಹಾಕ್ಕೊಂಡು ಆಮೇಲೆ ಇಲ್ಲಿ ಒಂದು ಚೈನ್ ತಗೊಳ್ಳೋಣ. ಈ ರೀತಿಯಾಗಿ ಜಿಗ್ಜಾಗ್ ಮಾಡಬೇಕಾಗುತ್ತೆ. ಸೊ ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಂತ. ಇದಕ್ಕೆ ಡಬಲ್ ಜಿಗ್ಜಾಗ್ ಸ್ಟಿಚ್ ಅಂತಾರೆ. So chain stitch zigzag. So sorry, ಸ್ವಲ್ಪ ಇದು. ಸೊ ಈ ರೀತಿ ಹಾಕ್ಕೋಬೇಕಾಗತ್ತೆ. ಸೊ ಈ ರೀತಿ ಹಾಕ್ಕೊತ ಬನ್ನಿ.
ಸೊ ನೋಡ್ತಾ ಇದ್ದೀರಲ್ವ, ಎಂಡಿಗೆ ಬಂದ್ವಿ. ಸೊ ನಾವು ಇದನ್ನು ನಾಟ್ ಹಾಕೊಂಡ್ಬಿಡೋಣ, ಇದನ್ನ ಒಂದು ನಾಟ್ ಹಾಕೊಂಡ್ಬಿಡೋಣ ಈ ರೀತಿಯಾಗಿ. Okay friends, this is zigzag stitch ಆಗುತ್ತೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಬಂದಿದೆ. ಸೊ ನಾವು ಈಗ ಇದ್ರ ಮೇಲೆ ಇನ್ನೊಂದು ಜಿಗ್ಜಾಗ್ ಮಾಡ್ಬೋದು. I mean ಈಗ ನಾವು ಈ ಕಡೆಯಿಂದ ಬಂದ್ವಲ್ವಾ, ಸೊ ಈಗ ಹೀಗೆ ಈ ರೀತಿಯಾಗಿ ಈ ಕಡೆಯಿಂದ ಹೋಗಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಸೊ ಈ ರೀತಿಯಾಗಿ ಬರಬೇಕಾಗುತ್ತೆ. ಸೊ ಇದೇ ಜಿಗ್ಜಾಗ್ ಸ್ಟಿಚ್ಚು. ಸೊ ಇದು ಚೆನ್ನಾಗಿ ಕುಂದಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಹಾಕಿದ್ದೀನಿ. ಸೊ ಇದು ಒಂದು ನಾಟ್ ಹಾಕೊಂಡ್ಬಿಡೋಣ. ಸೊ ಇದನ್ನ ಈ ರೀತಿ ದೊಡ್ಡದು ಮಾಡಿಬಿಡೋಣ. ಸೊ ಈ ರೀತಿ ಹಾಕ್ಕೊಂಡ್ಬಿಡೋಣ ನಾಟ್ನ. ಸೊ ಇದು ನೋಡಿ friend, double chain stitch. So knot ಬಿದ್ದಾಯಿತು. So ಈ ಥರ ಇಟ್ಕೊತಿದೆ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಬಂದಿದೆ ಅದು ಜಿಗ್ಜಾಗ್ ಸ್ಟಿಚ್. ಸೊ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.